ಅರಲುಗೊಂಡ ಕೆರೆಗೆ ತೊರೆ ಬಂದು ಹಾಯ್ದಂತೆ, ಅರಲುಗೊಂಡ ಕೆರೆಗೆ ಬರಲುಗೊಂಡ ಸಸಿಗೆ, ಬರಲುಗೊಂಡ ಸಸಿಗೆ ಮಳೆಯು ಸುರಿದಂತೆ, ಬರಲುಗೊಂಡ ಸಸಿಗೆ ಮಳೆಯು ಸುರಿದಂತೆ, ಹಿಂದೆ ನಗೆ ಇಹದ ಸುಖ ಪರದ ಗತಿ ನಡೆದು ಬಂದಂತೆ, ಎಂದೆನಗೆ ಇಹದ ಸುಖ ಪರದ ಗತಿ ನಡೆದು ಬಂದಂತೆ.
ಇಲ್ಲಿ ದುಡ್ಡಿದೆ, ವಿಜಯ ದೇವರು ದುಡ್ಡು ಕೊಟ್ಟಾರೆ ಲಾಕರ್. ಈ ನಂತರ ಏನೂ ಇಲ್ಲ.
ಆಯಿತು ಆಯಿತು ಚನ್ನ ಮಲ್ಲಿಕಾರ್ಜುನಯ್ಯ ಗುರುಪಾದವ ಕಂಡು ಧನ್ಯಳಾದೆನು, ಗುರುಪಾದವ ಕಂಡು ಧನ್ಯಳಾದೆನು.
ಇಲ್ಲಿ ಅಕ್ಕಮಹಾದೇವಿ ಮೂರ್ತಿ ಈ ಬಸವಣ್ಣವ್ರ ಶತಮಾನೋತ್ಸವ ಆಯ್ತಲ್ಲ, ಆವಾಗ ಇಲ್ಲಿ ನಿರ್ಮಾಣ ಮಾಡಿ ಕರ್ನಾಟಕ ಸರ್ಕಾರದವರು.
ಅರಲುಗೊಂಡ ಕೆರೆಗೆ, ಅರಲುಗೊಂಡ ಕೆರೆಗೆ, ಅರಲುಗೊಂಡ ಕೆರೆಗೆ, ಅರಲುಗೊಂಡ ಕೆರೆಗೆ.
ಕರ್ನಾಟಕ ಸರ್ಕಾರದವರು 1968ರಲ್ಲಿ ಅಕ್ಕಮಹಾದೇವಿಯರ ಮೂರ್ತಿಯನ್ನು ಇಲ್ಲಿ ನಿರ್ಮಾಣ ಮಾಡಿದರು. ಇದಕ್ಕೆ ದುಡ್ಡು ಕೊಟ್ಟವರು ದಾವಣಗೆರೆ ಅಕ್ಕಮಹಾದೇವಿ ಸಮಾಜದವರು ಮತ್ತು ಇನ್ನೂ ಕೆಲವು ಪ್ರತಿಷ್ಠಿತ ಕರ್ನಾಟಕದ ಜನರು. ಮತ್ತು ಅಲ್ಲಿ ಮೇಲೆ ಆ ಅಕ್ಕಮಹಾದೇವ್ರದೊಂದು ಮೂರ್ತಿ, ಕಂಚಿನ ಮೂರ್ತಿ ನಿರ್ಮಾಣ ಮಾಡ್ಯಾರ ಮೇಲೆ. ಇದು ಇಲ್ಲೆಲ್ಲ ಬಾಳೆ ತೋಟ ಇತ್ತು, ಭಾಳ ಸುಂದರವಾದ ಬಾಳೆ ತೋಟ ಇತ್ತು. ಈಗ ಎಲ್ಲ ಏನೇನೋ ಅಭಿವೃದ್ಧಿ ಕಾರಣವಾಗಿ ಆಗಿದೆ. ಈಗ ಒಳಗೆ ಹೋಗಿ.
ಪೂಜ್ಯರೇ, ಜಗದ್ಗುರು ಪ್ರಭುದೇವ ಧರ್ಮಪೀಠ ಜೋಗ ಜಲಪಾತ. ಪೂಜ್ಯರೇ, ಜಗದ್ಗುರು ಪ್ರಭುದೇವರು ಈ ಧರ್ಮಪೀಠ ಇಲ್ಲಿ ಏಕೆ ಸ್ಥಾಪನೆ ಮಾಡಿದರು? ಇದರ ಹಿನ್ನೆಲೆ ಏನು ರೀ ಪೂಜ್ಯರೇ?
ಏನು ಘಟನೆ ನಡೀತಿದೆ ಮುಂದೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಈಗ ನಮ್ಮ ಜೀವನದಲ್ಲೇ ನಾವೇನಾಗ್ತೀವಿ ಅಂತೇಳಿ ನಮ್ಗೆ ಗೊತ್ತಿರಲ್ಲ. ನಾವೇನಾಗ್ತೀವಿ, ಏನು ಮಾಡ್ತೀವಿ ಅನ್ನೋದಕ್ಕೆ ಎಷ್ಟೋ ಸಂದರ್ಭದಲ್ಲಿ ಗೊತ್ತಿರಲ್ಲ. ಹಾಗೆ ಅಲ್ಲಮ ಪ್ರಭುದೇವರ ಜೀವನದಲ್ಲಿಯೂ ಕೂಡ ಅವ್ರ ಮುಂದಿನ ಜೀವನ ಏನಾಗ್ತದೆ ಅನ್ನತಕ್ಕಂಥದ್ದು ಅವ್ರಿಗೂ ಗೊತ್ತಿರಲಿಲ್ಲ. ಅವರು ಯುವರಾಜನಾಗಿ ಬಳ್ಳಿಗಾವೆಯಲ್ಲಿ 2 ವರ್ಷ ಆಳ್ವಿಕೆಯನ್ನು ಮಾಡಿದರು. ಅವರಿಗೆ ಲಗ್ನ ಆಗಿತ್ತು. ಮಾಯಾದೇವಿ ಅನ್ನತಕ್ಕಂಥ ಧರ್ಮಪತ್ನಿ, ಅವ್ರ ಬಾಲ್ಯದಿಂದಲೂ ಜೊತೆಯಲ್ಲಿ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಾಯಾದೇವಿ ಅವರ ಧರ್ಮಪತ್ನಿಯಾಗಿದ್ಲು. ಮತ್ತು ಆಕೆ ಕೂಡ ಅದೇ ಊರಿನ ಶ್ರೀಮಂತ ವಣಿಕ ವ್ಯಾಪಾರಸ್ಥನ ಮಗಳಾಗಿದ್ಲು. ಅಲ್ಲಮ ಪ್ರಭುದೇವರು ಬಳ್ಳಿಗಾವೆಯ ರಾಜನ ಮಗನಾಗಿದ್ದರು, ಅವರು ಯುವರಾಜನಾಗಿದ್ದರು. ಒಂದೇ ಕೋಡಿಮಠದಲ್ಲಿ ಸೋಮೇಶ್ವರ ಪಂಡಿತ ದೇವರ ಸನ್ನಿಧಿಯಲ್ಲಿ ಮಾಯಾದೇವಿ, ಅಲ್ಲಮ ಪ್ರಭುದೇವರು ಮತ್ತು ಇನ್ನೂ ಅನೇಕ ಅಲ್ಲಿನ ಬಳ್ಳಿಗಾವೆಯ ಗುರುಕುಲದ ಬಾಲರು ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದರು. ಸಹಜವಾಗಿ ಅವರಲ್ಲಿ ಅನುರಾಗ ಉಂಟಾಗಿ ಅವರು ಲಗ್ನ ಮಾಡಿಕೊಂಡು ಲಗ್ನ ಜೀವನವನ್ನು ನಡೆಸ್ತಾಯಿದ್ರು. ದ್ವಾರಸಮುದ್ರ ಅಂತ ಇದೆ, ಅದನ್ನು ಹಳೆಬೀಡು ಅಂತ ಕರೀತಾರೆ ಇವಾಗ. ಅದಕ್ಕೆ ಹಿಂದೆ ದ್ವಾರಸಮುದ್ರ ಅಂತ ಕರಿತಾಯಿದ್ರು. ಆ ದ್ವಾರಸಮುದ್ರ ಹೊಯ್ಸಳರ ರಾಜಧಾನಿ. ಅಲ್ಲಿ ಬಿಟ್ಟಿದೇವ, ಅವನ ಇನ್ನೊಂದು ಹೆಸರು ವಿಷ್ಣುವರ್ಧನ ಅಂತ. ಅವನ ಧರ್ಮಪತ್ನಿ ಶಾಂತಲಾದೇವಿ ಅಂತ, ಅವಳು ಬಳ್ಳಿಗಾವಿಯವಳು. ಅಲ್ಲೇ ಓದಿ ಬೆಳೆದು ನೃತ್ಯ ಕಲಿತು ಸಂಗೀತ ಕಲಿತು, ನೃತ್ಯ ಎಲ್ಲ ಆಕೆ ಮಾಡ್ತಾಳಲ್ಲ, ಶಾಂತಲೆ ಅಂತ ಹೆಸರಾಗಿದೆಯಲ್ಲ, ಆಕೆ ಎಲ್ಲ ಕಲ್ತು ನೃತ್ಯ ಈ ಸೋಮೇಶ್ವರ ಪಂಡಿತ ದೇವರೇ ಕಲಿಸಿದ್ದು. ಅಲ್ಲಮ ಪ್ರಭುದೇವರ ಗುರುಗಳು ಅವಳು ಇಲ್ಲೇ ಕಲ್ತಿದ್ದು ಸಂಗೀತ ನೃತ್ಯ ಎಲ್ಲವನ್ನು ಕೂಡ. ಆಕೆ ಈ ಊರಿನವಳು. ಅವನು ಹೊಯ್ಸಳರು ಇಲ್ಲಿ ರಾಜ್ಯಭಾರ ಮಾಡ್ತಾಯಿದ್ರು, ಅವ್ರ ರಾಜಧಾನಿ. ತನ್ನ ರಾಜಧಾನಿಯಲ್ಲಿ ಎಂಥ ಸುಂದರಿ ನೃತ್ಯಗಾತಿ ಇದ್ದಾಳೆ ಅಂತ ಗೊತ್ತಾಗಿ ಅವರು ಅವಳು ಲಗ್ನ ಮಾಡ್ಕೊತಾರೆ. ಆವಾಗ ಹೊಯ್ಸಳರ ರಾಜಧಾನಿಯಾಗಿತ್ತು ಬಳ್ಳಿಗಾವೆ. ನಂತರ ಅವರು ದ್ವಾರ ಸಮುದ್ರಕ್ಕೆ ಹೋಗ್ತಾರೆ. ಅವ್ರ ಜೊತೆಯಲ್ಲಿ ಶಾಂತಲೆ ಕೂಡ ಬಳ್ಳಿಗಾವೆಯಿಂದ ದ್ವಾರ ಸಮುದ್ರ ಹಳೆಬೀಡಿಗೆ ಹೋಗ್ತಾರೆ. ಇದೇ ವಿಷ್ಣುವರ್ಧನ ಬಿಟ್ಟಿದೇವ ಇವರೆಲ್ಲರಿಗೂ ಸಾಮ್ರಾಟ ಯಾರು? ಕಲ್ಯಾಣದ ಚಕ್ರವರ್ತಿಗಳು. ಯಾರವನು? ಆರನೇ ವಿಕ್ರಮಾದಿತ್ಯ, ಆರನೇ ಚಕ್ರವರ್ತಿ ವಿಕ್ರಮಾದಿತ್ಯ. ಅವನು ಇವರಿಗೆಲ್ಲರ ಚಕ್ರವರ್ತಿ ಸಾಮ್ರಾಟ. ಅವನು ಕೈ ಕೆಳಗಡೆ ಅಧೀನ ರಾಜ ವಿಷ್ಣುವರ್ಧನ. ಇವನು ನಾನು ಸ್ವತಂತ್ರ ರಾಜ, ಕಪ್ಪ ಕೊಡೋದಿಲ್ಲ ಅಂತೇಳಿ ತಿರುಗಿ ಬಿದ್ದ. ಯಾರೋ? ಬಿಟ್ಟಿದೇವ. ಯಾರ ವಿರುದ್ಧ? ಹೊಯ್ಸಳ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ವಿರುದ್ಧ. ಆಗ ಆರನೇ ವಿಕ್ರಮಾದಿತ್ಯ ದೊಡ್ಡ ಪರಾಕ್ರಮಿ ಅವನು. ಎಂಥ ದೊಡ್ಡ ಪರಾಕ್ರಮಿ ಅಂತೇಳಿದರೆ ಅವನ ವಿರುದ್ಧ ಮಧ್ಯ ಭಾರತದವರೆಗೆ ಅವನು ಸಾಮ್ರಾಜ್ಯ ವಿಸ್ತರಿಸಿತ್ತು. ಅವನು ತನ್ನ ಎಲ್ಲ ಸಾಮಂತ ರಾಜರನ್ನು ಯಾರ್ಯಾರು ಅವನ ಕೈಗಳಿದಾರಲ್ಲ ಎಲ್ಲ ದಂಡೆತ್ತು ಹೋಗಿ ಅವ್ನು ಹಿಡ್ಕೊಂಬರ್ರಿ ಅಂಥೇಳಿ ಸೈನ್ಯವನ್ನು ಕಳಿಸ್ದ. ಅವನ ಸಾಮಂತ ರಾಜರಲ್ಲಿ ಅಲ್ಲಮ ಪ್ರಭುದೇವರು ಒಬ್ಬರು.
ಅವರು ಅನೇಕ ಸೈನ್ಯದ ಜೊತೆಯಲ್ಲಿ ಇವರು ಬಳ್ಳಿಗಾವೆಯಿಂದ ಒಂದು ಸೈನ್ಯ ತುಕಡಿ ತಗೊಂಡು ಹೋದರು. ಈಗ ದೆಹಲಿಯಲ್ಲಿ ಪ್ರಧಾನಮಂತ್ರಿ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೀತಾರೆ ಅಂದರೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಹೋಗ್ತಾರಲ್ವ, ಹಾಗೆ ಚಕ್ರವರ್ತಿ ಸೈನಿಕರಿಗೆ, ರಾಜ್ಯದ ಮಹಾರಾಜರಿಗೆ, ದಂಡನಾಯಕರಿಗೆ ಆಜ್ಞೆ ಕೊಟ್ಟ ಕೂಡಲೇ ಎಲ್ಲರೂ ತಮ್ಮ ತಮ್ಮ ರಾಜ್ಯದ ಸೈನ್ಯ ತಗೊಂಡು ಅವನು ಬಿಟ್ಟಿದ್ದೇವನ ವಿರುದ್ಧ ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಹೋದರು. ಇಷ್ಟೆಲ್ಲ ದೊಡ್ಡ ಸೈನ್ಯವನ್ನು ಎದುರಿಸ್ಕೊಂಡು ಯುದ್ಧ ಮಾಡೋ ಶಕ್ತಿ ಅವನಲ್ಲಿರಲಿಲ್ಲ. ಅವನು ಪಲಾಯನ ಮಾಡಿ ಸೋತು ಓಡಿ ಹೋದ, ಅವನು ಸಿಗಲಿಲ್ಲ. ಅವನು ಓಡಿ ಹೋದದ್ರಿಂದ ಮುಂದೆ ಅವಳು ಇದೇ ಬಳ್ಳಿಗಾವಳಲ್ವಾ ಶಾಂತಲಾದೇವಿ, ಅವಳಿಗೆ ಅಪಮಾನ ಆಯಿತು, ನನ್ನ ಗಂಡ ಎದುರೇ ಓಡಿ ಹೋದ ಅಂಥೇಳಿ ಅವಳು ಮುಂದೆ ಆತ್ಮಹತ್ಯೆ ಮಾಡ್ಕೊಂಬಿಡ್ತಾಳೆ. ಯಾಕೆ ಸೆರೆ ಹಿಡಿದು ಬಿಡ್ತಾರೆ, ಬೇರೆ ಬೇರೆ ಸಾಮ್ರಾಟರು ಬಂದ್ಬಿಟ್ಟಿದ್ದಾರೆ, ಸೆರೆ ಹಿಡಿದು ನನ್ನ ಗಂಡನ್ನು ಸೆರೆ ಹಿಡಿತಾರೆ, ನನ್ನನ್ನು ಸೆರೆ ಹಿಡಿತಾರೆ ಅಂತೇಳಿ ಆಕೆ ಶಾಂತಲಾದೇವಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅದನ್ನು ಕೆಲವರು ಆಕೆ ಉಪವಾಸ ವ್ರತದಿಂದ ಕಾಲವಾದರು ಅಂತಾರೆ, ಕೆಲವರು ಶಿವಮೊಗ್ಗದ ಬೆಟ್ಟ ಶಿವಗಂಗೆ ಬೆಟ್ಟದಿಂದ ಕಾಲು ಜಾರಿ ಬಿದ್ದು ಸತ್ಲು ಅಂತೇಳಿ. ಅದು ಈಗ ಸಂದರ್ಭ ಅಲ್ಲ. ಆದರೆ ಬಳ್ಳಿಗಾವೆಯೋಳು ಶಾಂತಲಾದೇವಿ. ಅವನು ನಾವೇನು ನೋಡಿದ್ವಲ್ಲ ಗೋಪುರದಲ್ಲಿ ಹೊಯ್ಸಳರ ಲಾಂಛನ ಆಯ್ತು ನೋಡ್ರಿ, ಆ ದೇವಾಲಯವನ್ನು ಗೋಪುರಗಳನ್ನು ಕಟ್ಟಿಸಿದವರು ಹೊಯ್ಸಳರು. ಯಾಕೆ ಅಂದರೆ ಇವಳು ಲಗ್ನ ಮಾಡ್ಕೊಂಡಿದ್ನಲ್ಲ ಶಾಂತಲೆಯನ್ನು, ಅದರ ಕುರುಹಾಗಿ ಇಲ್ಲಿ ಆ ಗೋಪುರಗಳನ್ನು ಕಟ್ಟಿಸಿದ್ರು. ಆದರೆ ವಿಷ್ಣುವರ್ಧನೇ ಕಟ್ಟಿಸ್ತಿಲ್ಲ, ಅವನು ಮುಂದೆ ಬಂದಂಥ ಮಕ್ಕಳು. ಯಾಕೆಂದರೆ ದೇವಾಲಯ ಪೂರ್ಣ ಆದ 1174ರಲ್ಲಿ ಅವ್ರ ಪರಂಪರೆ ಅವನ ಮೊಮ್ಮಕ್ಕಳು ಗೋಪುರಗಳನ್ನು ಕಟ್ಟಿಸಿದ್ರು. ಇಂಥ ಅಲ್ಲಮ ಪ್ರಭುದೇವರು ಯುದ್ಧ ಮಾಡಿ ವಾಪಸ್ಸು ಬಂದಂಥ ಕಾಲದೊಳಗೆ ಈ ತನ್ನ ಮಡದಿ ಮಾಯಾದೇವಿ, ಈಗೇನು ಕೋವಿಡ್ಡು ಫ್ಲೂ ಇಂಥವೆಲ್ಲ ಬರ್ತವಲ್ಲ, ಅವು ಎಲ್ಲ ಕಾಲದಲ್ಲೂ ಬರ್ತವೆ. ಆಕೆ ತೀರು ಹೋಗ್ಬಿಟ್ಟಿದ್ಲು. ಯುದ್ಧ ಬಹಳ ಕಾಲ ನಡೀತು, 6 ತಿಂಗಳು 8 ತಿಂಗಳು. ಯುದ್ಧ ಕಾಲದಲ್ಲಿ ಎಲ್ಲಿ ಸುದ್ದಿ ತಿಳಿಸ್ತಾರೆ? ತಿಳಿಸಲ್ಲ. ಸರಿ, ಆಕೆ ಕಾಲವಾಗ್ಬಿಟ್ಲು. ಇವರು ಅವ್ರನ್ನ ಭಾಳ ಪ್ರೀತಿ ಮಾಡಿದರು. ಬಂದರು, ಯುದ್ಧಕ್ಕೆ ಗೆದ್ದು ಬಂದಿದ್ದೀವಿ, ನಮ್ಮನ್ನು ಯಾರು ಗೆದ್ದು ಬಂದಾಗ ಬರ್ಮಾಡ್ಕೋತಾರಲ್ವ ಇಡೀ ಸಾಮ್ರಾಜ್ಯದೊಳಗೆ. ಎಲ್ಲರೂ ಬಂದಾರೆ, ಅವನ ಹೆಂಡ್ತಿನ ಹುಡುಕ್ತಾನೆ, ಹೆಂಡ್ತಿನೇ ಬಂದಿಲ್ಲ. ಕೊನೆಗೆ ಕೇಳ್ತಾರೆ, ಸುದ್ದಿ ಕೊಡೋದು ಹೆಂಗೆ? ಎಲ್ಲರಿಗೂ ಭಯ, ಕಾಲವಾಗಿಬಿಟ್ಟಿದ್ದಾಳೆ, ಅವಳನ್ನು ಸಮಾಧಿ ಮಾಡಿಬಿಟ್ಟು ಸುದ್ದಿ ಕೊಡಲಿಲ್ಲ ಅಂತ ಎಲ್ಲಿ ಅವರು ಸಿಟ್ಟು ಮಾಡ್ತಾರೋ ಅಂತೇಳಿ ಭಯ ಇಲ್ಲದೆ ಗುರುಗಳ ಮೂಲಕ ತಿಳಿಸಲಾಗಿ ಸಮಾಧಿಯಲ್ಲಿ ಮಾಡಿದ್ದಾರೆ. ನಾವೇನು ಅಲ್ಲಿ ಮುಂದೆ ಒಂದು ಸ್ಥಳ ಇದೆ, ಇನ್ನೊಮ್ಮೆ ಬಂದಾಗ ತೋರಿಸ್ತೀನಿ. ಅಲ್ಲಿ ಆಕೆಯನ್ನು ಸಮಾಧಿ ಮಾಡ್ತಾರೆ. ಆ ಸಮಾಧಿ ಸ್ಥಳದೊಳಗೆ ಏನು ನಾವು ಕರಿಬೇವಿನ ಗಿಡ ನೆಟ್ಟವಲ್ಲ, ಹಂಗೆ ದೇವಗಣಗಿಲ್ ಗಿಡ ಅಂತೇಳಿ ನೆಟ್ಟಿರ್ತಾರೆ. ಅದನ್ನು ನಾವೆಲ್ಲ ಕರ್ಕೊಂಡೋಗಿ ತೋರಿಸಿದ್ದೀವಿ. ಆ ಮರ ಇವತ್ತಿನವರೆಗೂ ಇತ್ತು. ಈಗ ಒಂದು 5 ವರ್ಷದಿಂದ ಯಾರೋ ಕಡ್ದಾಕ್ಬಿಟ್ಟಿದ್ದಾರೆ. ಅವಳ ಸ್ಥಳದೊಳಗೆ ಅಲ್ಲಮ ಪ್ರಭುದೇವರು ವಾಪಸ್ ಬಂದವರು ಅಲ್ಲಿ ದೇವಗಣಗಿಲ್ ಗಿಡವನ್ನು ನೆಡ್ತಾರೆ, ಅವಳ ಪ್ರೀತಿಯ ಕುರುಹಾಗೆ.
ಆಗ ಅವ್ರಿಗೆ ಅಲ್ಲಿ 2 ದಿವಸಗಳ ಕಾಲ ಸಮಾಧಿ ಹತ್ರನೇ ಕಣ್ಣೀರು ಹಾಕ್ಕೊಂಡಿರ್ತಾರೆ. ಕಣ್ಣೀರು ಹಾಕ್ಕೊಂಡಿದ್ದು ಏನು ಸಿಗೋದೇ ಇಲ್ಲ ಅಂತ ಗೊತ್ತಾಗ ಯುದ್ಧದಲ್ಲಿ ಸಾವಿರಾರು ಜನರನ್ನು ಕೊಲ್ತಾರೆ. ಆ ಸಾವು ಅವ್ರಿಗೆ ಏನು ಅನ್ನಿಸ್ತಿಲ್ಲ. ಈಗ ಸ್ವತಃ ಮಡದಿ ಸತ್ತಾಗ ಸಾವು ಅನ್ನೋದು ಆಗ ಮನುಷ್ಯನ ಹತ್ರಕ್ಕೆ ಬರ್ತದೆ ನೋಡ್ರಿ. ಆಗ ಮನುಷ್ಯನ ಅನುಭವಕ್ಕೆ ಬರ್ತದೆ. ಮೂರನೇದವ್ರ ಸಾವು ನಮ್ಗೆ ಅನುಭವಕ್ಕೆ ಬರೋದಿಲ್ಲ. ಸ್ವತಃ ತನಗೆ ಸಂಬಂಧಿಸಿದ ಸಾವು ಆದಾಗ ತನಗೆ ಅನುಭವಕ್ಕೆ ಬರ್ತದೆ. ಹೀಗಾಗಿ ರಾಜನಾಗಿದ್ದಂಥ ಅಲ್ಲಮ ಪ್ರಭುದೇವ ಯುವರಾಜ ತನ್ನ ಮಡದಿಯನ್ನು ಕಳ್ಕೊಂಡ ಕಾರಣವಾಗಿ ಈ ಜೀವನದ ಬಗ್ಗೆ ಜಿಗುಪ್ಸೆ ಬಂತು. ಈಗ ರಾಜ ಮಹಾರಾಜರು ಅವಳು ಸತ್ತು ಇನ್ನೊಂದು ಲಗ್ನ ಮಾಡ್ಕೊಳ್ಳೋ ಅಂತಾರೆ, ಹೌದಲ್ರಿ? ರಾಜ ಮಹಾರಾಜರಿಗೆ ಅನೇಕ ಮಡದಿಯರು, ಈಗಲೂ ಅನೇಕರು ಶ್ರೀಮಂತರು ಲಗ್ನ ಮಾಡ್ಕೊಳ್ಳೋದು ನಾವು ನೋಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಅವ್ರು ವೈರಾಗ್ಯ ಬಂದು, ಇಲ್ಲ ನಾ ಇನ್ನೊಂದು ಲಗ್ನ ಮಾಡ್ಕೊಳ್ಳಲ್ಲ, ನನಗೆ ಅವಳೇ ಬೇಕು, ಮತ್ತು ಅವಳು ಸಿಗಲ್ಲ ಅಂದರೆ ಏನಾದ್ಲು, ಜೀವನ ಅಂದ್ರೇನು, ಸಾವು ಅಂದ್ರೇನು, ಮತ್ತು ನಾನು ಅವಳು ಇಷ್ಟು ಕೇದಾರೇಶ್ವರ ದೇವರನ್ನ ಬಾಲ್ಯದಿಂದ ಇಷ್ಟೆಲ್ಲ ಭಕ್ತಿ ಮಾಡ್ಕೊಂಬಂದಿದ್ದೀವಿ, ಈ ಕೇದಾರೇಶ್ವರಂಗೆ ನಾವೆಲ್ಲ ಇಷ್ಟು ಭಕ್ತಿ ಮಾಡಿದರೆ ನನ್ನ ಭಕ್ತಿ ಅವನು ಬೇಡವಾಗೋಯ್ತಾ, ನನ್ನ ಕಾಮಲತೆ ಸರಿಯಾಗಿ ಭಕ್ತಿ ಮಾಡಲಿಲ್ವಾ? ಈ ಮುಗ್ಧವಾದ ಪ್ರಶ್ನೆಗಳನ್ನು ಆ ಮುಗ್ಧ ಮನಸ್ಸು ಹಾಕಿಕೊಳ್ಳಲಾಗಿ 22, 23 ವಯಸ್ಸಿಗೆ ನಮಗೇನು ಮೆಚುರಿಟಿ ಇರುತ್ತೆ ದೇವರು, ಧರ್ಮ, ಆಧ್ಯಾತ್ಮ, ವಿಚಾರ, ಚಿಂತನದ ಬಗ್ಗೆ. ಹೀಗಾಗಿ ತೀವ್ರ ವೈರಾಗ್ಯ ಬಂತು. ತೀವ್ರ ವೈರಾಗ್ಯ ಬರಲಾಗಿ ಅವರು 1126ರಲ್ಲಿ, ಅಂದರೆ ಅವರು 23, 24ನೇ ವಯಸ್ಸಿನಲ್ಲಿ ವೈರಾಗ್ಯ ಬಂದು ಅವರು ಯುದ್ಧದಿಂದ ವಾಪಸ್ ಬಂದ್ರಲ್ಲ, ಅವ್ರ ಹಿಂದೆ ರಾಜ ಅಂದರೆ ಒಬ್ಬನೇ ಬರ್ತಾನೆ, ಕುದುರೆ ಹಿಂದೆ 30 ಜನ, 50 ಜನ, 100 ಜನ ಕುದುರೆ ಮೇಲೆ ಬರ್ತಿರ್ತಾರೆ. ಇವರು ಪಟ್ಟದ ಕುದುರೆಯಲ್ಲಿ ಬಂದರು, ಯುದ್ಧ ಮಾಡ್ಕೊಂಡು ಅಲ್ಲಿ ಇಳಿದ್ರು, ನೋಡಿದ್ರು, 2 ದಿವಸ ಕಣ್ಣೀರು ಹಾಕಿದರು, ಮತ್ತೆಲ್ಲ ಪರಿವಾರ ಎಲ್ಲ ಇತ್ತು. ಅವರೆಲ್ಲ ಏನು ಮಾಡಿದರು, ಪೂಜೆಗೆ ವ್ಯವಸ್ಥೆ ಮಾಡು, ಅಡುಗೆ ವ್ಯವಸ್ಥೆ ಮಾಡು, ಬಿಡಾರ ಹಾಕು, ಟೆಂಟ್ ಹಾಕು, ಪೂಜೆಗೆ ಮಾಡು, ಹಂಗೆ ಯಾರು ಇರ್ತಾರಲ್ಲ ಅಂಗರಕ್ಷಕರು ಅವರೆಲ್ಲ ಅಲ್ಲೇ ಎಲ್ಲ ವ್ಯವಸ್ಥೆ ಮಾಡಿಬಿಟ್ರು, ಪೂಜೆಗೆ, ಅಡುಗೆಗೆ, ಎಲ್ಲಕ್ಕ, ಸ್ನಾನಕ್ಕೆ ಎಲ್ಲ. ಅಲ್ಲಮ ಪ್ರಭುದೇವರು ಯಾವ ಕಾಮಲತೆ ಸಮಾಧಿಯಾಗಿಲ್ಲಲ್ಲ, ಅಲ್ಲೇ ಮಜ್ಜನಾದಿ ಸ್ನಾನ, ಪೂಜೆ, ಪ್ರಸಾದ ಎಲ್ಲ ಮುಗಿಸ್ಕೊಂಡು ಕುದುರೆ ಹತ್ತಿದ್ರು. ಕುದುರೆ ಹತ್ತಿದವರು ಕುದುರೆಯ ಕಡಿವಾಣ ಸಡ್ಲ ಬಿಟ್ಬಿಟ್ರು. ವೈರಾಗ್ಯ ಬಂದಿತ್ತಲ್ಲ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಆ ಕುದುರೆಗೆ ಏನು ಮಾಡಿದ್ರು, ಕಾಲಲ್ಲಿ ಹಿಂಗೆ ಅಂದ್ಬಿಟ್ರು. ಅದಕ್ಕೆ ಸೂಚನೆ ಸಿಕ್ಬಿಡ್ತು, ನಾನು ಎಲ್ಲಿ ಬೇಕಾದ್ರೂ ಓಡ್ಬೋದು. ಕಡಿವಾಣನೂ ಸಡ್ಲ ಬಿಟ್ಬಿಟ್ರು. ಏನು ಕುದುರೆ ವೇಗವಾಗಿ ಓಡ್ತಾ ಇದೆ. ಅವರೆಲ್ಲ ಏನು ಇದ್ರಲ್ಲ, ಅವರು ಕುದುರೆ ಹತ್ತಿದ್ರು. ನೀವೆಲ್ಲ ಟೆಂಟು, ಪೂಜಾ ವಸ್ತು ಅವೆಲ್ಲ ಏನಿದಾವೆ ಎಲ್ಲ ದವಸ ಧಾನ್ಯ ಎಲ್ಲ ಗಂಟು ಬಿಟ್ಟು ಕಟ್ಕೊಂಡು ನೀವು ಕುದುರೆ ನಮ್ಮಿಂದ ಬಂದುಬಿಡ್ರಿ ಅಂಥೇಳಿ ಯಾರ್ಯಾರು ಅಂಗರಕ್ಷಕರಿದ್ರಲ್ಲ, ಎಷ್ಟೆಷ್ಟು ಜನ ಸಾಧ್ಯ ಆಯ್ತು ಅವರು ಕುದುರೆ. ಯಾಕೆ ರಾಜನಿಗೆ ಅವರೆಲ್ಲ ತಮ್ಮನ್ನು ಕೊಟ್ಕೊಂಡಿರ್ತಾರೆ, ಅವರ ಪಾರ ಅವ್ರ ಹಿಂದೆ ಹೋಗಲೇಬೇಕು. ಈಗ ಹೆಂಗೆ ಪ್ರಧಾನಮಂತ್ರಿ ಹಿಂದೆ ಹೋಗ್ತಿರ್ತಾರೆ ನೋಡ್ರಿ, ಹಂಗೆ ಅವ್ರ ಪರಿವಾರ ಅವರು ಕುದುರೆ ಹತ್ತಿ ಹಿಂದೆ ಬಂದುಬಿಟ್ರು, ಅವರು ಫಾಲೋ ಮಾಡ್ಕೊಂಡೇ ಬಂದುಬಿಟ್ರು. ಹಂಗೆ ತರಬೇತಿ ಕೊಡಲಾಗಿರ್ತದೆ. ಅಂಥವ್ರನ್ನೇ ಅಂಗರಕ್ಷಕರನ್ನಾಗಿಟ್ಟಿರ್ತಾರೆ, ಯಾರನ್ನ ಅಂಗರಕ್ಷಕರಾಗಿ ನೀಡಲ್ಲ. ಅವ್ರನ್ನೆಲ್ಲ ಪ್ರಾಣಕ್ಕೆ ಪ್ರಾಣ ಕೊಡೋಷ್ಟು ಪ್ರೀತಿಯಿಂದ ಇವರು ನೋಡ್ಕೊಂಡಿರ್ತಾರೆ. ಹೀಗಾಗಿ ಅವರು ಕುದುರೆ ಹತ್ತು ಒಂದು 30 ಕುದುರೆಗಳು ಇವ್ರ ಬೆನ್ನಿಂದ ಬಂದುಬಿಟ್ವು.
ಕುದುರೆ ಓಡ್ತು ಓಡ್ತು ಓಡ್ತು, ಈಗ ಬಳ್ಳಿಗಾವೆಯಿಂದ ಬಂದವಲ್ಲ, ಅದು ಈ ದಾರ್ಯಾಗ ಬಂದೇ ಬಿಡ್ತು. ಹಿಂಗೆ ಫಾಲ್ಸ ಸಿಕ್ತು ನಮ್ಗೆ. ಹೆಂಗೆ ಈಗ ನಾವೇನು ಬಂದಿದ್ದೇವಲ್ಲ, ಇದು ಅಲ್ಲಮ ಪ್ರಭುದೇವರು ಬಂದ ದಾರಿ. ಕುದುರೆ ಅವ್ರನ್ನ ಈಗ ದಾರ್ಯಾಗ ಕರ್ಕೊಂಬಂತು, ಬಹಳ ಇಷ್ಟು ದೂರ ಬಂತು, ದಣಿತು. ಅದಕ್ಕೆ ಬಾಯಾರಿತ್ತು, ಕುಡಿಬೇಕಂತ ಅನ್ನಿಸ್ತು, ನೀರಿನ ವಾಸನೆ ಬಂತು, ಕುದುರೆ ಹೊಡಿತದ. ಆಗ ಕಾಲು ಸಾಧನ ಮಾಡ್ತದೆ, ಸೂಚನೆ ಸವಾರಗೆ ಸಿಕ್ಬಿಡ್ತದೆ. ಏ ಇಲ್ಲ ನೀರಿದೆ, ಮತ್ತು ಕುದುರೆಗೆ ನೀರು ಕುಡಿಸ್ಬೇಕು, ಮತ್ತು ಹುಲ್ಲು ಹಾಕಬೇಕು, ಅದಕ್ಕೆ ವ್ಯವಸ್ಥೆ ಮಾಡಬೇಕು, ಹೆಂಗೆ ಹುಲ್ಲು ಬೆಳೆದಿರ್ತದೆ ಬೇಕಾದಂಗೆ, ಮತ್ತು ಕುದುರೆನ ರಕ್ಷಣೆ ಮಾಡಬೇಕು. ಇಲ್ಲಿ ಕಾಡು, ಕ್ರೂರ ಮೃಗಗಳು, ಹುಲಿ, ಚಿರತೆ ಇತ್ಯಾದಿ ತೋಳ ಎಲ್ಲ ಇರ್ತದೆ, ಮತ್ತು ರಕ್ಷಣೆಗೆಲ್ಲ ಪಾರ ನಿಲ್ಲಬೇಕು. ಅವರೆಲ್ಲ ಬಂದರು, ಸುತ್ತ ಪಾರ ಆಗ್ಬಿಟ್ರು. ಮತ್ತು ದಡ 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 ನೀರಿದೆ ಅಂತಿದ್ದಂಗೆ ಅವ್ರೇನು ಸವಾರ ಇದ್ರಲ್ಲ, ಅವ್ರಿಗೆಲ್ಲ ಗೊತ್ತು, ಕೊಡ್ಲಿ ಮಚ್ಚು ಎಲ್ಲ ತೊಗೊಂಡು ಬಡ ಬಡ ಎಲ್ಲಿ ನೀರು ಇಳಿಯಕ್ಕೆ ಸಾಧ್ಯ ಹೊಳೆಗೆ ಅಲ್ಲೆಲ್ಲ ಹುಡುಕಾಡಿದರು, ಕೆಳಗಿಳಿದ್ರು, ನೋಡಿದರು, ಹೊಳೆಲ್ಲ ಹರಿದು ಬಂದರು, ಎಲ್ಲಿ ತಿರುಗಾಡಿದರು. ಅವ್ರನ್ನ ಎಲ್ಲಿ ಕರ್ಕೊಂಬರ್ಬೇಕು, ಅವ್ರನ್ನೆಲ್ಲಿ ಸ್ನಾನ ಮಾಡಿಸ್ಬೇಕು. ಈಗ ಹೆಂಗೆ ನಾವು ಸಂಜೆ ಅಷ್ಟಕ್ಕೆ ಬಂದು, ನಾವು ಲೇಟಾಗಿ ಬಂದವು, ಅವ್ರು ಸುಮಾರು 3-4 ಗಂಟೆಗೆ ಬಂದೇ ಬಿಟ್ರು ಇಲ್ಲಿಗೆ. ಬಂದು ಅಲ್ಲೆಲ್ಲ ಹಿಡಿದು ಎಲ್ಲ ನೋಡ್ತಾರೆ. ನೋಡಿ ಏನಾಯಿತು, ಏ ಕುದುರೆ ಇಲ್ಲಿ ತೊಗೊಂಬರ್ರಿ, ಅವ್ರು ಇಲ್ಲಿ ಕರ್ಕೊಂಬರ್ರಿ, ಸ್ನಾನ ಪೂಜೆಗೆಲ್ಲ ವ್ಯವಸ್ಥೆ ಮಾಡೋಣ. ಸುದ್ದಿ ಕೊಟ್ಟರು, ಎಲ್ಲ ಬಂದ್ಬಿಡ್ತು ಪರಿವಾರ. ಬಂಡೆ ಮೇಲೆ ಟೆಂಟ್ ಹಾಕೇ ಬಿಟ್ರು. ಅಲ್ಲಮ ಪ್ರಭುದೇವರು ಹೊಳೆ ಕುದುರೆಗೆ ನೀರು ಕುಡಿಸಿ, ಕೆಲವರು ಕುದುರೆ ಅಂಗರಕ್ಷಕರಾಗಿ ನಿಂತರು, ಕುದುರೆಗೆ ಮೇವು ಮತ್ತೊಂದು ರಕ್ಷಣೆ ಮತ್ತೊಂದು ಮಾಡಿದರು. ಮತ್ತು ಇವ್ರಿಗೆ ಏನು ಬೇಕು ಅಲ್ಲಮ ಪ್ರಭುದೇವರು ಏನೇನು ವ್ಯವಸ್ಥೆ ಬೇಕು ಎಲ್ಲ ಮಾಡಿದರು. ಅವರು ಸ್ನಾನ ಮಾಡಿದರು. ಸ್ನಾನ ಮಾಡ್ತಿದ್ದಂಗೆ ಪೂಜೆಗೆಲ್ಲ ವ್ಯವಸ್ಥೆ ಮಾಡಿದರು. ಅವರು ಬಾಲ್ಯದಲ್ಲಿ ಅವರಿಗೆ ಲಿಂಗ ದೀಕ್ಷೆ ಆಗಿತ್ತು, ಲಿಂಗ ಕಟ್ಕೊಂಡಿದ್ರು. ಸರಿ, ಅವರು ಪೂಜೆ ಮಾಡಿ ಲಿಂಗ ಅಂಗಸ್ಥ ಕರಸ್ಥಲಕ್ಕೆ ಇಟ್ಕೊಂಡು ಪೂಜೆ ಕೂತ್ಬಿಟ್ರು. ಸರಿ, ಅಂಗರಕ್ಷಕರು ಬಂದರು, ಎಲ್ಲ ಅವ್ರಿಗೆ ಏನೇನು ಬೇಕು ಎಲ್ಲ ಪೂಜೆ ಪ್ರಾರ್ಥನೆ ಪ್ರಸಾದ ಎಲ್ಲ ವ್ಯವಸ್ಥೆ ಮಾಡೇ ಬಿಟ್ಟರು. ಈಗೇನು ನಾವು ಹಿಂದೆ ಕರ್ಕೊಂಡೋಗಿದ್ನೋ ಇಲ್ಲೋ ಗೊತ್ತಿಲ್ಲ, ಅಲ್ಲೊಂದು ಬಂಡೆ ಇದೆ, ಅದು ಮುಂದೆ ಅದನ್ನು ಇಲ್ಲಿ ಹಾಕ್ತೀನಿ. ಅನೇಕರ ಊರಿನವ್ರನ್ನ ಅಲ್ಲಮ ಪ್ರಭುದೇವ್ರ ತಪಸ್ಸು ಸ್ಥಳಕ್ಕೆ, ಅಕ್ಕಮಹಾದೇವ್ರ ತಪಸ್ಸು ಸ್ಥಳಕ್ಕೆ ಕರ್ಕೊಂಡೋಗಿದ್ದೆ. ಅವೆಲ್ಲ ಫೋಟೋ ಹೊಡೆದಿದ್ದೀನಿ, ಅದನ್ನು ಮುಂದೆ ಈ ವಿಡಿಯೋ ಜೊತೆ ಸೇರಿಸ್ತೀನಿ. ಅಲ್ಲಿ ಅವರು ತಪಸ್ಸು ಕೂತರು. ರಾಜಾ ಫಾಲ್ಸ್ ಎಲ್ಲಿ ಧುಮುಕ್ತಾನ ಅಲ್ಲೇ, ಅದರ ಮೇಲ್ಗಡೆನೇ ಕೂತರು. ನನ್ನ ಫೋಟೋನೂ ಅಲ್ಲೇ ಇದೆ, ತೋರಿಸ್ತೀನಿ. ನಾನು ಅಲ್ಲೇ ತಪಸ್ಸು ಮಾಡಿದ್ದೀನಿ, ತಪಸ್ಸು ನಿಂತಿದ್ದೀನಿ, ಎಲ್ಲ ತೋರಿಸ್ತೀನಿ. ಈಗ ಅಲ್ಲಿ ತಪಸ್ಸು ಕೂತರು, ಪೂಜೆ ಪ್ರಸಾದ ಎಲ್ಲ ಮುಗೀತು, ಕತ್ಲೆ ಆಗಕ್ಕೆ ಬಂತು. ಅಲ್ಲಮ ಪ್ರಭುದೇವರು ಪರಿವಾರ ಬಂದರು, ಏನು ಎಷ್ಟು ದಿವಸ ವಾಸ್ತವ್ಯ ಎಲ್ಲ ಕೇಳಿದರು. ಪ್ರಸಾದ ಆದಮೇಲೆ, ಇಲ್ಲ ನಾನು ಊರಿಗೆ ಬರೋದಿಲ್ಲ, ಸುದ್ದಿ ಕೊಟ್ಬಿಡ್ರಿ, ನಾನು ಇಲ್ಲೇ ತಪಸ್ಸು ಮಾಡ್ತೀನಿ. ಹೀಗೆ ಅಲ್ಲಮ ಪ್ರಭುದೇವ್ರ ತಪಸ್ಸು ಆ ರಾಜಾ ಫಾಲ್ಸಲ್ಲಿ ತಪಸ್ಸು ಆರಂಭ ಆಯಿತು. ಇದು ಹಿನ್ನೆಲೆ.